ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ದ್ವಿತೀಯ ಪಿಯುಸಿ ಪರೀಕ್ಷೆ ಗೋಪಸಂದ್ರ ಶ್ರೀ ವಿಜಯ ಪದವಿ ಪೂರ್ವ ಕಾಲೇಜಿಗೆ ಉತ್ತಮ ಫಲಿತಾಂಶ. ಚಿಂತಾಮಣಿ ನಗರದ ಹೊರವಲಯದ ಶ್ರೀನಿವಾಸಪುರ ರಸ್ತೆಯ ಗೋಪಸಂದ್ರ ಗ್ರಾಮದಲ್ಲಿರುವ ಶ್ರೀ ವಿಜಯ ಪದವಿ ಪೂರ್ವ ಕಾಲೇಜು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮಾರ್ಚ್ನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಸದರಿ ಕಾಲೇಜು ಒಟ್ಟು ಫಲಿತಾಂಶ ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶ ಪಡೆದುಕೊಳ್ಳುವಲ್ಲಿ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀರಾಮ್ ರೆಡ್ಡಿ ಅವರು ತಿಳಿಸಿದ್ದಾರೆ. ಪರೀಕ್ಷೆಗೆ ಹಾಜರಾದ ಒಟ್ಟು ವಿದ್ಯಾರ್ಥಿಗಳಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೊಂಬತ್ತೈದು ಮಂದಿ ವಿದ್ಯಾರ್ಥಿಗಳು ಹಾಗೂ ಪ್ರಥಮ ಶ್ರೇಣಿಯಲ್ಲಿ ನೂರ ಮೂವತ್ತ್ನಾಲ್ಕು ಮಂದಿ ಮತ್ತು ದ್ವಿತೀಯ ಶ್ರೇಣಿಯಲ್ಲಿ ಹದಿಮೂರು ಮಂದಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಒಟ್ಟಾರೆ ಕಾಲೇಜು ಶೇಕಡವಾರು ಫಲಿತಾಂಶ ಶೇಕಡ ತೊಂಬತ್ತೆಂಟರಷ್ಟು ಗಳಿಸಿದೆ ಎಂದು ಅವರು ವಿವರಿಸಿದರು. ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ವಿದ್ಯಾರ್ಥಿ ಗಗನ್ ದೀಕ್ಷಿತ್ ಎ ಎಸ್ ರವರು ಆರುನೂರಕ್ಕೆ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ಕಾಲೇಜ್ ಟಾಪರ್ ಆಗಿದ್ದಾರೆ ಹಾಗೂ ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ನಂತರ ಸ್ಥಾನದಲ್ಲಿ ಪವನ್ ಕುಮಾರ್ ಡಿ ಕೆ ಐನೂರ ಎಂಬತ್ತಾರು ಅಂಕಗಳನ್ನು ಪಡೆದು ದ್ವಿತೀಯ ಸ್ಥಾನದಲ್ಲಿದ್ದಾರೆ ಹಾಗೂ ಎಂ ಅಭಿಲಾಷ್ ಐನೂರ ಎಂಬತ್ತೈದು ಅಂಕಗಳನ್ನು ಪಡೆದು ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ ಎಂದು ವಿವರಿಸಿದರು. ಇದರ ಜೊತೆಗೆ ಒಟ್ಟು ಹನ್ನೆರಡು ಮಂದಿ ವಿದ್ಯಾರ್ಥಿಗಳು ಗಣಿತದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಕನ್ನಡದಲ್ಲಿ ಹನ್ನೆರಡು ಮಂದಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದಿದ್ದಾರೆ. ಜೀವಶಾಸ್ತ್ರದಲ್ಲಿ ನಾಲ್ಕು ಮಂದಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದುಕೊಂಡಿದ್ದಾರೆ ಎಂದು ಪ್ರಾಂಶುಪಾಲರು ವಿವರಿಸಿದರು. ಇನ್ನು ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ತೇಜಸ್ ಕೆ ಜೆ ಆರುನೂರಕ್ಕೆ ಐನೂರ ಎಂಬತ್ತೈದು ಅಂಕಗಳನ್ನು ಪಡೆದಿದ್ದಾರೆ. ಚಿಂತಾಮಣಿ ತಾಲೂಕಿಗೆ ಸಹ ಅವರು ಟಾಪರ್ ಆಗಿದ್ದಾರೆ ಎಂದು ವಿವರಿಸಿದ ಅವರು, ತೇಜಸ್ವಿನಿ ಕೆ ಎಂ ಆರುನೂರಕ್ಕೆ ಐನೂರ ಎಂಬತ್ತು ಅಂಕಗಳನ್ನು ಮತ್ತು ಎ ಹರಿನಾರಾಯಣ ಗುಪ್ತಾ ಆರುನೂರಕ್ಕೆ ಐನೂರ ಎಪ್ಪತ್ತೊಂಬತ್ತು ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ ಎಂದು ಅವರು ವಿವರಿಸಿದರು. ಅತ್ಯುತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಉತ್ತಮ ಬೋಧನೆ ಮಾಡಿದ ಉಪನ್ಯಾಸಕ ವೃಂದದವರಿಗೆ ಪ್ರಾಂಶುಪಾಲರು ಕೃತಜ್ಞತೆ ಸಹ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜೀವಶಾಸ್ತ್ರದ ಉಪನ್ಯಾಸಕ ಎನ್ ವಿ ಶ್ರೀನಿವಾಸ ರೆಡ್ಡಿ, ಭೌತಶಾಸ್ತ್ರದ ಉಪನ್ಯಾಸಕ ಕೆ ಎಸ್ ಶ್ರೀನಿವಾಸ್, ಗಣಿತಶಾಸ್ತ್ರದ ಉಪನ್ಯಾಸಕ ಎಂ ಕೆ ನಾಗರಾಜ್, ನಿವೃತ್ತ ಉಪನ್ಯಾಸಕರಾದ ಎ ಜೆ ಚಂದ್ರನ್ ಸೇರಿದಂತೆ ಕಾಲೇಜಿನ ಸಿಬ್ಬಂದಿ, ಪೋಷಕರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಪತ್ರಿಕಾ ಮಾಧ್ಯಮದವರೇ ಮತ್ತು ಈ ಕಾಲೇಜಿನ ಸಿಬ್ಬಂದಿ ವರ್ಗದವರೇ ಮತ್ತು ಆಡಳಿತ ಮಂಡಳಿಯವರೇ ಮತ್ತು ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ವರ್ಷ ಇಪ್ಪತ್ತೈದರ ಫಲಿತಾಂಶ ಹೊರಬಿದ್ದಿದ್ದು, ನಮ್ಮ ಕಾಲೇಜು ವತಿಯಿಂದ ಒಳ್ಳೆಯ ಫಲಿತಾಂಶ ನಿರೀಕ್ಷೆ ಮಾಡಿದ್ವಿ. ನಿರೀಕ್ಷೆ ಮಾಡಿದ ರೀತಿಯಲ್ಲೇ ಒಳ್ಳೆಯ ಫಲಿತಾಂಶ ಬಂದಿದೆ. ಅಂದರೆ ಶೇಕಡ ನೈಂಟಿ ಏಯ್ಟ್ ಪರ್ಸೆಂಟು ಪಡೆದಿದ್ದೀವಿ ಅಂತ ಹೇಳೋಕ್ಕೆ ತುಂಬ ಸಂತೋಷವಾಗುತ್ತೆ. ಇದರಲ್ಲಿ ಡಿಸ್ಟಿಂಕ್ಷನ್ಸ್ ನೈಂಟಿ ಫೈವ್ ಮೆಂಬರ್ಸ್ ಮತ್ತು ಫಸ್ಟ್ ಕ್ಲಾಸಲ್ಲಿ ಒನ್ ನೈಂಟಿ ಫೋರ್ ಮೆಂಬರ್ಸು ಮತ್ತು ಸೆಕೆಂಡ್ ಕ್ಲಾಸಲ್ಲಿ ಹದಿಮೂರು ಜನ ಮತ್ತು ಈಗಾಗಲೇ ಹೇಳಿದೆ, ಕಾಲೇಜಿನ ಒಂದು ರಿಸಲ್ಟು ನೈಂಟಿ ಏಯ್ಟ್ ಪರ್ಸೆಂಟ್. ಈಗ ವಿಜ್ಞಾನ ವಿಭಾಗದಲ್ಲಿ ಬಂದಾಗ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಗಗನ್ ದೀಕ್ಷಿತ್ ಎ ಎಸ್ ಅಂತ ಆರುನೂರು ಅಂಕಕ್ಕೆ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ಕಾಲೇಜ್ ಟಾಪರ್ ಆಗಿ ಕಾಲೇಜಿಗೆ ಕೀರ್ತಿ ತಂದಿರ್ತಾರೆ. ನಂತರದ ಸ್ಥಾನದಲ್ಲಿ ಪವನ್ ಕುಮಾರ್ ಡಿ ಕೆ ಐನೂರ ಎಂಬತ್ತಾರು ಅಂಕ ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾನೆ. ಅಂತೆಯೇ ಇದೇ ವಿಜ್ಞಾನ ವಿಭಾಗದಲ್ಲಿ ಎಂ ಅಭಿಲಾಷ್ ಎನ್ನುವ ವಿದ್ಯಾರ್ಥಿ ಐನೂರ ಎಂಬತ್ತೈದು ಅಂಕ ಪಡೆದು ಆ, ತೃತೀಯ ಸ್ಥಾನ ಪಡೆದಿದ್ದಾನೆ. ಇದರ ಜೊತೆಗೆ ಒಟ್ಟು ಹನ್ನೆರಡು ಜನ ವಿದ್ಯಾರ್ಥಿಗಳು ಗಣಿತದಲ್ಲಿ ನೂರಕ್ಕೆ ನೂರು ಪಡೆದಿರ್ತಾರೆ. ಜೀವಶಾಸ್ತ್ರದಲ್ಲಿ ನಾಲ್ಕು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಪಡೆದಿರ್ತಾರೆ ಮತ್ತು ಕನ್ನಡದಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ ಗಳಿಸಿರ್ತಾರೆ. ಒಂದು ತಿಳಿಸೋಕ್ಕೆ ನಾವು ತುಂಬ ಸಂತೋಷ ಪಡ್ತೀವಿ. ಭಾಗದಲ್ಲಿ ಕೆ ಜೆ ತೇಜಸ್ ಎನ್ನುವ ವಿದ್ಯಾರ್ಥಿ ಐನೂರ ಎಂಬತ್ತೈದು ಅಂಕ ಪಡೆದು ನಮ್ಮ ತಾಲ್ಲೂಕಿನಲ್ಲಿ ಮೊದಲ ಸ್ಥಾನ ಗಳಿಸಿದ್ದಾರೆ. ಮತ್ತು ಸೊ ತೇಜಸ್ವಿನಿ ಕೆ ಎಂ ಎನ್ನುವ ವಿದ್ಯಾರ್ಥಿನಿ ಆರುನೂರಕ್ಕೆ ಐನೂರ ಎಂಬತ್ತು ಅಂಕ ಪಡೆದು ದ್ವಿತೀಯ ಸ್ಥಾನ ಮತ್ತು ಎ ಹರಿನಾರಾಯಣ ಗುಪ್ತಾ ಆರುನೂರಕ್ಕೆ ಐನೂರ ಎಪ್ಪತ್ತೊಂಬತ್ತು ಅಂಕ ಪಡೆದು ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಇದೇ ರೀತಿಯಲ್ಲಿ ಮುಂದಿನ ಒಂದು ಸಿ ಇ ಟಿ ಏನಿದೆ ಮತ್ತು ನೀಟ್ ಏನಿದೆ, ಅದರಲ್ಲೂ ಕೂಡ ಇಂತಹದೇ ವಿಜಯ ದುಂದುಭಿ ನಾವು ಬಾರಿಸ್ತೀವಿ ಅಂತ ಹೇಳುತ್ತಾ, ಮತ್ತು ಈ ಒಂದು ಎಲ್ಲ ಮಕ್ಕಳು ಕೂಡ ದೇವರು ಒಳ್ಳೆಯದು ಮಾಡಲಿ ಮತ್ತು ಆ ದೇವರ ಒಂದು ಕೃಪೆ ಅವರ ಮೇಲೆ ಇರಲಿ ಮತ್ತು ಒಳ್ಳೆಯ ಪೊಸಿಷನ್ ಹೋಗಲಿ ಅಂತ ಹೇಳುತ್ತಾ ನಾನು ಮಾತು ನಿಲ್ಲಿಸ್ತೀನಿ. ಅಂದರೆ ಖಂಡಿತ ಮ್, ಈಗ one single hand no fight ಅಂತೀವಲ್ಲ, ನಮ್ಮ ಜೊತೆಗೆ ಅವ್ರ ಸಹಕಾರ ಇರಬೇಕಲ್ಲ. ಅವ್ರ ಸಹಕಾರ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ? ಹಾಂ, ಈಗ ನಮ್ಮ ಸಹಕಾರ ಅವ್ರಿಗಿಲ್ಲ ಅಂದರೂ ಏನು ಮಾಡೋಕ್ಕಾಗಲ್ಲ, ಅವರ ಸಹಕಾರ ನಮಗಿಲ್ಲ ನಾವೇನು ಮಾಡೋಕ್ಕಾಗಲ್ಲ. ಜೊತೆಗೆ ಪೋಷಕ ಬಂಧು ಮರೆತೆ ಪೋಷಕ ಬಂಧುಗಳು ಕೂಡ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಈ ಎಲ್ಲ ಒಂದು ಇದರಿಂದ ಈ ಒಂದು ಒಳ್ಳೆಯ ಪರಿಸರಕ್ಕೆ ನಮಗೆ ಸಾಧ್ಯವಾಯಿತು ಅಂತ ಹೇಳೋಕ್ಕೆ ಇನ್ನೊಂದು ಬಾರಿ ನಾನು ಸಂತೋಷ ಪಡ್ತೀನಿ.
ತುಂಬ ಜೋರಾಗಿ ಮಾತಾಡಿ.
ನನ್ನ ಹೆಸರು ಪವನ್ ಕುಮಾರ್ ಡಿ ಕೆ. ನಾನು ವಿ- ಶ್ರೀ ವಿಜಯ ಪಿ ಯು ಕಾಲೇಜಲ್ಲಿ ಓದಿದ್ದು. ಇದು ಸೆಕೆಂಡ್ ಪಿ ಯು ಸಿ ರಿಸಲ್ಟಲ್ಲಿ ಫೈವ್ ಏಯ್ಟಿ ಸಿಕ್ಸ್ ಮಾರ್ಕ್ಸನ್ನು ಗಳಿಸಿದ್ದೇನೆ. ಹಾಗೂ ನಮ್ಮ ಇದಕ್ಕೆ ನಮ್ಮ ಶಿಕ್ಷ ನಮ್ಮ ಶಿಕ್ಷಕರು ಹಾಗೂ ನನ್ನ ಕಷ್ಟ ಎಲ್ಲ ಇದಕ್ಕೆ ರಿಸಲ್ಟ್ ಬರೋಕ್ಕೆ ಕಾರಣ. ಹಾಗೂ ನನ್ನ ಶಿಕ್ಷಕರು ನನಗೆ ಪ್ರತಿಯೊಂದು ಕಷ್ಟ ಬಂದಾಗೆಲ್ಲ ನನಗೆ ತುಂಬ ಸಹಾಯ ಮಾಡಿ ಈ ಅಂಕವನ್ನು ಪಡೆಯೋದಕ್ಕೆ ಅವರು ಈ ಭಾಗ್ಯ.
ಕಾಂಪಿಟೇಟಿವ್ಸ್ ಬೇಕಾಗಿರೋ ಎಲ್ಲ ಬೇಸಿಕ್ಸು ನಮಗೆ ಪ್ರೊವೈಡ್ ಮಾಡ್ತಾಯಿದ್ದಾರೆ. ಸೊ ಅದರಲ್ಲಿ ಅದರಲ್ಲಿ ಸಕ್ಸಸ್ ಪಡಿಬೇಕಂತ ನಾವು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ.
ಏನು ಹೆಸರು?
ಎಲ್ಲ.
ವಿಭಾಗದಲ್ಲಿ ಶಾಲೆಯಲ್ಲಿ ಈ ಕಾಲೇಜ್ನಲ್ಲಿ ಓದಿದ್ದೆ. ಈ ಕಾಲೇಜಿಗೆ ಓದೋರು ಮಾತ್ರ ಬಂದರೆ ಚೆನ್ನಾಗಿರುತ್ತೆ, ಒಳ್ಳೆ ಮಾರ್ಕ್ಸ್ ಬರುತ್ತೆ. ಹಂಗೆ ನಾನು ಅಂದ್ಕೊಂಡು, ನಮಗೂ ಗೊತ್ತಿರಲಿಲ್ಲ ಈ ಕಾಲೇಜ್ ಇದೆ ಅಂತ, ಯಾರೋ ಸಜೆಸ್ಟ್ ಮಾಡೇ ಬಂದಿದ್ದು. ತುಂಬ ಚೆನ್ನಾಗಿದೆ ಇದು. ಕಾಮರ್ಸ್ ಟೀಚರ್ಸ್ ಮಾತ್ರ ತುಂಬ ಹೆಲ್ಪ್ ಮಾಡ್ತಾರೆ. ಎಸ್ಪೆಷಲಿ ಮಂಜು ಸರ್ ಆಗಿರಲಿ, ಗೋಪಿ ಸರ್ ಆಗಿರಲಿ, ಮೌಲಾ ಸರ್ ಆಗಿರಲಿ, ಸತೀಶ್ ಸರ್ ಆಗಿರಲಿ, ಲ್ಯಾಂಗ್ವೇಜಸಲ್ಲಿ ಪ್ರಿನ್ಸಿಪಲ್ ಸರ್ ಆಗಿರಲಿ ಮತ್ತು ಬೀರೇಗೌಡ ಸರ್ ಆಗಿರಲಿ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರಿನ್ಸಿಪಲ್ ಸರ್ ಇರಲಿಲ್ಲ ಅಂದರೆ ನಾನು ಇಂಗ್ಲೀಷಲ್ಲಿ ನೈಂಟಿ ಸಿಕ್ಸ್ ಬರ್ತಾ ಇರಲಿಲ್ಲ ಆ್ಯಕ್ಚುಲಿ. ಆ ಸರಿಂದಾನೇ ನಾನು ನೈಂಟಿ ಸಿಕ್ಸ್ ಬಂದು. ನನಗೆ ಆ್ಯಕ್ಚುಲಿ ಇಂಗ್ಲೀಷಲ್ಲಿ ನೈಂಟಿ ಸಿಕ್ಸ್ ನೋಡಿ ತುಂಬ ಖುಷಿ ಆಯ್ತು ರಿಸಲ್ಟ್ ಬಂದಮೇಲೆ. Because ನಾ ಟೆಂತಲ್ಲಿ ನಂಗೆ ಬೇಸಿಕ್ ಅಷ್ಟು ಬಿದ್ದಿರಲಿಲ್ಲ. ಪ್ರಿನ್ಸಿಪಲ್ ಸರ್ ಮಾತ್ರ ಸೂಪರಾಗಿ ಹೇಳ್ಕೊಟ್ರು ಇಂಗ್ಲೀಷು. ಈ ಕಾಲೇಜಿಗೆ ಜಾಯಿನ್ ಆದರೆ ಒಳ್ಳೆ ಮಾರ್ಕ್ಸ್ ಬರುತ್ತೆ.
ಕೆ ಎಂ ಶ್ರೀ ವಿಜಯ ಪಿ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ಶೇಕಡ ಐನೂರ ಎಂಬತ್ತರಷ್ಟು ಗಳಿಸಿದ್ದೇನೆ. ಈ ಅಂಕಗಳನ್ನು ಗಳಿಸಲು ಅವಕಾಶ ಮಾಡಿಕೊಟ್ಟಂತಹ ಪ್ರಾಂಶುಪಾಲರಿಗೆ, ಆಡಳಿತ ಮಂಡಳಿಯವರಿಗೆ, ಎಲ್ಲ ಶಿಕ್ಷರಿ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ವಾಣಿಜ್ಯ ವಿಭಾಗಕ್ಕೆ ಇನ್ನೂ ಹೆಚ್ಚು ವಿದ್ಯಾರ್ಥಿಗಳನ್ನು ದಾಖಲೆ ಮಾಡಿಕೊಂಡು ಅವರ ಭವಿಷ್ಯ ಉಜ್ವಲ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ.
ನನ್ನ ಹೆಸರು ಎ ಹರಿನಾರಾಯಣ ಗುಪ್ತಾ ಅಂತ. ವಾಣಿಜ್ಯ ವಿಭಾಗದಲ್ಲಿ ಓದಿದ್ದು. ನನಗೆ five seventy nine ninety six point five percent ಬಂದಿದೆ. ಇದಕ್ಕೆ ಕಾರಣ ನಮ್ಮ ತಂದೆ ತಾಯಿ ಹಾಗೂ ನಮ್ಮ ಲೆಕ್ಚರರ್ಸು. ಅವ್ರು ತುಂಬ ಸಪೋರ್ಟ್ ಮಾಡಿದ್ರು. ಇಷ್ಟು ಬಂದಿದೆ, ನನಗೆ ಖುಷಿ ಆಯಿತು.
ನಾನು ಈ ಶಾಲ್ ಈ ಕಾಲೇಜಿಗೆ ನನ್ನ ಮಗನ ಸೇರಿಸಿದಾಗ ಈ ಕಾಲೇಜ್ ಬಗ್ಗೆ ನಮ್ಗೆ ಅಷ್ಟು ಗೊತ್ತಿರಲಿಲ್ಲ. ಬಟ್ ಈ ಎರಡು ವರ್ಷದಲ್ಲಿ ನನ್ನ ಅನುಭವ ಅಂದರೆ, ಇಲ್ಲಿರೋ ಟೀಚರ್ಸು ಎಷ್ಟು ಮಟ್ಟಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತಂದರೆ, ಯಾವ ಟೈಮಿಗೆ ಈ ಮಗು ನನಗೆ ಇಂಥ ಡೌಟ್ ಇದೆ ಅಂತ ಕಾಲ್ ಮಾಡಿ ಕೇಳಿದಾಗಲೂ ಆ ಟೀಚರ್ಸು ಅಷ್ಟು ಕರೆಕ್ಟಾಗಿ ಆನ್ಸರ್ಸ್ ಕೊಟ್ಟಿದ್ದಾರೆ. ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ನಿಮ್ಗೆ ಏನು ಡೌಟ್ ಇದೆ ಅಂತ, ಇಂಥ ಡೌಟ್ ಇದೆ ಸರ್ ಅಂತ ಕೇಳಿದಾಗ ಅವ್ರು ಆನ್ಸರ್ಸ್ ಕೊಡ್ತಾಯಿದ್ರು. ನಂಗೆ ತುಂಬ ಖುಷಿ ಆಯಿತು ಆ ಸಪೋರ್ಟ್ನೆಸ್ ನೋಡಿ. ಅದೇ ರೀತಿ ಸೈನ್ಸು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೈನ್ಸು ಚೆನ್ನಾಗಿದೆ. ಹಾಗಾಗಿ ದಯವಿಟ್ಟು ಎಲ್ಲ ಪೋಷಕರಲ್ಲಿ ಒಂದು ವಿನಂತಿ, ನಿಮ್ಮ ಮಕ್ಕಳ ಒಂದು ಉಜ್ವಲ ಭವಿಷ್ಯ ಚೆನ್ನಾಗಿರಬೇಕು ಅಂತಂದರೆ ಇಂಥ ಕಾಲೇಜುಗಳಿಗೆ ಸೇರಿಸಿದಾಗ ಅದು ನಾನು ಹೇಳೋದು ಆ್ಯಸ್ ಎ ಪೇರೆಂಟಾಗಿ ನಾನು ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಮಕ್ಕಳನ್ನು ಇಂಥ ಕಾಲೇಜುಗಳಿಗೆ ಸೇರಿಸಿ ನಿಮ್ಮ ಮಕ್ಕಳ ಭವಿಷ್ಯನ ಉಜ್ವಲವಾಗಿ ಮಾಡಿಸ್ಕೊಳ್ಳಿ.
ನಮ್ಮ ಮಗನ ಹರಿ ಎ ಹರಿನಾರಾಯಣ ಅಂತ. ಅವರು ಮಾರ್ಕ್ಸ್ ಒಳ್ಳೆಯದು, ಟೀಚರ್ಸು ಎಲ್ಲ ಸೇರಿ ಒಳ್ಳೆ ಇದು ಕೊಟ್ಟಿದ್ದಾರೆ. ತುಂಬ thanks ಎಲ್ಲರಿಗೂ.